ಸರ್, ಡೋರ್ ಕ್ಲೋಸ್ ಮಾಡಿ, ಡೋರ್ ಕ್ಲೋಸ್. ಒಂದು ನಿಮಿಷ.
ಹೊಸ ಸಿನಿಮಾ ಮ್ಯಾಡಿ ಲಾಂಚ್ ಆಯಿತು. ಸೊ ಹೆಂಗೆ ಅನಿಸ್ತು, ಏನು?
ಖುಷಿ ಆಯಿತು. ಯಾಕಂದರೆ ಹೊಸ ಸಿನಿಮಾಗಳು ಒಂದು ವರ್ಷಕ್ಕೆ ಸುಮಾರು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು 300ರಿಂದ 400 ಸಿನಿಮಾ ತಯಾರಾಗ್ತದೆ. ಬೆರಳೆಣಿಕೆಯಷ್ಟು ಸಿನಿಮಾಗಳು ಮಾತ್ರ ಗೆದ್ದು ದುಡ್ಡು ಮಾಡ್ತದೆ. ಇನ್ನು ಅನೇಕ ಸಿನಿಮಾ ಭಾಳ ಕಷ್ಟಪಡ್ತಾರೆ. ಬಟ್ ಕಾರಣಾಂತರಗಳಿಂದ, ಯಾರ್ದೋ ಒಬ್ಬರು ಮಿಸ್ಟೇಕಿಂದ ಸ್ವಲ್ಪ ಸಿನಿಮಾಗಳು ಜನಗಳಿಗೆ ತಲುಪೋದ್ರಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತದೆ. ಬಟ್ ಯಾರೂ ಅಷ್ಟೇ ಪ್ರಯತ್ನ ಅಂತೂ ಮೊಟಕುಗೊಳಿಸಬಾರ್ದು. ಪ್ರತಿಯೊಬ್ಬರು ಪ್ರಯತ್ನ ಪಡ್ತಾ ಇದ್ರೆ ಒಂದಲ್ಲ ಒಂದು ದಿವಸ ಸಿನಿಮಾ ರಂಗದಲ್ಲಿ ಒಂದು ಗುರುತನ್ನು ಮಾಡೋಕ್ಕೆ ಒಂದು ಅವಕಾಶ ಸಿಕ್ಕೇ ಸಿಗ್ತದೆ ಸರ್. ಭಾಳ ಖುಷಿ ಆಯಿತು. ಆಮೇಲೆ ಪ್ರಮೋಷನಲ್ ಸಾಂಗ್ ನನಗೆ ತುಂಬ ಇಷ್ಟ ಆಯಿತು. ಮತ್ತು ಇವತ್ತಿನ ಒಂದು ಸಿನಿಮಾ ಇದರಲ್ಲಿ ಎರಾ ಅಲ್ಲಿ ಇದೊಂದು ಒಂದು ಪ್ರಯತ್ನ ಬೇಕಾಗಿತ್ತು. ಯಾಕಂದರೆ ಸಿನಿಮಾ ಇನ್ನು ಶೂಟಿಂಗ್ ಹಂತದಲ್ಲಿ ಇದ್ದರೂ ಕೂಡ ಪ್ರಮೋಷನಲ್ ಸಾಂಗ್ ಮಾಡಿ ಒಂದು ಬೆಂಚ್ ಮಾರ್ಕ್ ಕ್ರಿಯೇಟ್ ಮಾಡಿದ್ದಾರೆ. ಭಾಳ ಖುಷಿ ಆಯಿತು.
ಸರ್, ನಿನ್ನೆ ಅಂದರೆ ಅಪರ್ಣ ಅವರು ವಿಧಿವಶರಾಗಿದ್ದಾರೆ. ಇಂಡಸ್ಟ್ರಿ ತುಂಬ ದೊಡ್ಡ ಲಾಸ್ ಅಂತ ಹೇಳ್ಬೋದು. ಸೊ ಅವ್ರ ಬಗ್ಗೆ ಏನು ಹೇಳಕ್ಕೆ?
ಸರ್, ಇವಾಗ ನಿಮಗೆ ಗೊತ್ತಿದೆ ಸರ್, ಅವರು ಒಂಥರ ನಮಗೆ ಕನ್ನಡದ ಆಸ್ತಿ ಅಂತಲೇ ಹೇಳ್ಬೋದು ಸರ್. ಯಾಕೆಂದರೆ ಅವ್ರದ್ದೊಂದು ಕಂಠ ಮತ್ತು ಅವರು ಮಾತಾಡ್ತಾ ಇದ್ದೊಂದು ಕನ್ನಡ ಭಾಷೆ ಪ್ರತಿಯೊಬ್ಬರಿಗೂ ಅದೊಂಥರ ಮರೆಯೋಕ್ಕಾಗದೇ ಇರುವಂಥದ್ದು. ಸೊ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಕೇಳ್ಕೊತೀನಿ. ಯಾಕಂದರೆ ಭಾಳ ಚಿಕ್ಕ ವಯಸ್ಸು. ಇದನ್ನು ನೋಡಿದಾಗ ಅನ್ಕೋತೀನಿ ನಾನು, ಯಾಕಂದರೆ ವಯಸ್ಸು ಸಾವಿಗೆ ವಯಸ್ಸು ಅನ್ನೋದು ಲೆಕ್ಕಕ್ಕೆ ಬರಲ್ಲ. ಸೊ ಎಲ್ಲರೂ ಆರೋಗ್ಯವಾಗಿರಬೇಕು ಅಂತ ನಾನು ಪ್ರತಿಯೊಬ್ಬರು.
ಸರ್, ಆಮೇಲೆ ನಿನ್ನೆ ಶಿವಣ್ಣ ಬರ್ಡೇ ಇತ್ತು. ಸೊ ನಿಮ್ಮದು ಶಿವಣ್ಣ ಕಾಂಬಿನೇಷನ್ ಬರುತ್ತೆ ಅಂತ ಒಂದು ಗುಸುಗುಸು ಹಂಗೆ ಇತ್ತು. ಅದ್ರ ಬಗ್ಗೆ ಏನಾದ್ರು ಅಪ್ಡೇಟ್ ಏನಾದ್ರು ಆಯ್ತಾ ನಿಮಗೆ? ಏನು ಸಿಗ್ಲಿಲ್ಲ?
ಇಲ್ಲ, ಖಂಡಿತ. ಯಾಕೆಂದರೆ ಇವಾಗ ಏನಾಗ್ತದೆ ಅಂದರೆ ಸರ್, ಬರ್ಡೇ ದಿನ ರಿಲೀಸ್ ಮಾಡೋದು ಅಥವಾ ಅನೌನ್ಸ್ ಮಾಡೋದು ಬೇರೆ ಸರ್. ಬಟ್ ಒಂದು ರೈಟ್ ಕಾನ್ಸೆಪ್ಟ್ ಅಂದರೆ ಆತ್ರವಾಗಿ ಮಾಡದೆ ಒಂದು ಸ್ವಲ್ಪ ಒಂದು ಫ್ರೂಟ್ಫುಲ್ ಕಂಟೆಂಟ್ ಜೊತೆಲಿ ಮಾಡೋದ್ರಿಂದ, ಅಂದರೆ ನಾವು ಮಾಡಿರೋ ಪ್ರಯತ್ನ ಜನಕ್ಕೆ ರೀಚ್ ಆಗಬೇಕು, ಅದೊಂಥರ ಸಫಲ ಆಗಬೇಕು ಸರ್. ಹಂಗಾಗಿ ನೋಡಿಕೊಂಡು ಒಂದು ಒಳ್ಳೆ ಕಾನ್ಸೆಪ್ಟಲ್ಲಿ ವರ್ಕ್ ಮಾಡ್ತಾಯಿದ್ದೀವಿ ಸರ್. ನೋಡಿಕೊಂಡು 100% ಒಂದು ಸ್ವಲ್ಪ ದಿನದಲ್ಲೇ ಅನೌನ್ಸ್ ಮಾಡ್ತೀವಿ.
ಅಂಡ್ ಎಲ್ಲರೂ ಹೀರೋಗಳ ಒಂದು ಸಿನಿಮಾಗಳಿಗೆ, ಡೈರೆಕ್ಟರ್ ಸಿನಿಮಾಗಳಿಗೆ ಕಾಯೋದು ಕಾಮನ್. ಬಟ್ ಉಮಾಪತಿ ಅವರ ಸಿನಿಮಾಗೆ ಕಾಯ್ತಾರೆ. ಪ್ರೊಡ್ಯೂಸರ್ ಅವರ ಸಿನಿಮಾ ಅಂತಂದ್ರೆ ಯಾವಾಗ, ಏನು, ಯಾವ ಥರ, ಯಾರು ಹೀರೋ ಅಂತ ಇದೆ ಕುತೂಹಲ ಇದೆ. ನೆಕ್ಸ್ಟ್ ಹೆಜ್ಜೆ, ಸೊ ಯಾರ ಜೊತೆಗೆ ಏನು ಬರ್ತಾ ಇದೆ, ಅಪ್ಡೇಟ್ ಕೊಡ್ತಾರೆ?
ಸರ್, ಇವಾಗ ಒಂದಿಬ್ಬರು ಹೀರೋಗಳ ಜೊತೆಲಿ ಮಾತಾಡ್ತಾ ಇದ್ದೀವಿ ಸರ್. ನಾನು ಈಗಾಗಲೇ ಹೇಳ್ದಂಗೆ ನಾವು ಯಾರಿಗಾದ್ರೂ ದುಡ್ಡು ಕೊಟ್ಟು ಕಮಿಟ್ ಆದಾಗ ಮಾತ್ರ ನಾವು ಅದನ್ನು ಅನೌನ್ಸ್ ಮಾಡ್ಕೋಬೋದು. ಅದಕ್ಕೂ ಮುಂಚೆ ನಾವು ಅನೌನ್ಸ್ ಮಾಡೋದು ತಪ್ಪು ಅಂದ್ಕೋತೀನಿ. ಒಳ್ಳೆ ಹೀರೋಗಳ ಜೊತೆಲೆ ಮಾತುಕತೆ ಮಾಡ್ತಾಯಿದ್ವಿ, ಒಂದು ಒಳ್ಳೆ ಕಾನ್ಸೆಪ್ಟ್ ಜೊತೆಲೆ ಬರ್ತಾ ಇತ್ತು ಸರ್. ಅಂದರೆ ನನಗೆ ನೀವೆಲ್ಲ ಇಷ್ಟು ಆಶೀರ್ವಾದ ಮಾಡಿರೋದು, ಪ್ರೀತಿ ತೋರಿಸ್ತಿರೋದು, ನನ್ನ ಆಭಾರಿಯಾಗಿರ್ತೀನಿ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ. ಭಾಳ ಖುಷಿ ಆಯ್ತು.
ಅಂದ್ರೆ ಯಾರು ಅಂತ ಇನ್ನೂ ಕೊಡುವಂತಹ ಇದು ಸರ್.
ನೋಡಿಕೊಂಡು ಇದು ಮಾಡೋಣ.
ಸರ್, ಫೈನಲಿ ಸರ್, ಒಂದು ಅಂದ್ರೆ ಇದು ಬೆಳವಣಿಗೆ ಯಾವ ತರ ಬೆಳವಣಿಗೆ ಅಂತ ನಮಗಂತೂ ಗೊತ್ತಿಲ್ಲ. ಇಂಡಸ್ಟ್ರಿಯಲ್ಲಿ ಒಂದು ಕೆಟ್ಟ ಬೆಳವಣಿಗೆ ಅಂತ ಹೇಳ್ಬೋದು. ಅಂದ್ರೆ ಸಿನಿಮಾ ಕೆಲವೊಂದು ಫ್ಯಾನ್ಸ್ಗಳು ಈ ಕಾಮೆಂಟ್ಸ್ಗಳಲ್ಲಿ, ಆಮೇಲೆ ಜನರು, ಸೊ ನಾವು ಈ ತರ ಒಂದು ಘಟನೆ ಆದಾಗ ನಾವು ಅವ್ರು ರಿಲೀಸ್ ಆಗೋ ತನಕ ನಾವು ಸಿನಿಮಾಗಳು ನೋಡಲ್ಲ, ನಾವು ಬಹಿಷ್ಕಾರ ಮಾಡ್ತೀವಿ, ಇನ್ನು ಈ ತರ ಒಂದು ಕೇಳಿ ಬರ್ತಾ ಇರೋದು. ಅಂಡ್ ಪ್ರೊಡ್ಯೂಸರ್ಗಳು ಇದನ್ನ ಈ ತರ ಒಂದು ಕೇಳಿ ಬಂದಾಗ ಅವರು ಸ್ಟೇಜ್ ಮೇಲೆ ಬಂದು ಮಾತಾಡೋ ರೀತಿ ಅದೆಲ್ಲ ಭಯ ಹುಟ್ಟಿಸ್ತದೆ ಪ್ರೊಡ್ಯೂಸರ್ಗೆ ಅಂತ. ಸಿನಿಮಾ ಹೆಂಗಪ್ಪ ಮಾಡೋದು ಈ ತರ ಫ್ಯಾನ್ಸ್ ಈ ತರ ಮಾತಾಡ್ತಿರೋದ್ರಿಂದ ಅಂತ. ಅದ್ರ ಬಗ್ಗೆ ಏನ್ ರಿಯಾಕ್ಟ್ ಮಾಡ್ತೀವಿ ಪ್ರೊಡ್ಯೂಸರ್ ಆಗಿ?
ಸರ್ ನೋಡಿ ಸರ್, ಕರ್ನಾಟಕದಲ್ಲಿ 7ರಿಂದ 8 ಕೋಟಿ ಜನ ಇದ್ದಾರೆ ಸರ್. ಹಂಗಾಗಿ ಯಾರು ಇಷ್ಟಪಡ್ತಾರೆ ಖಂಡಿತವಾಗ್ಲೂ ಸಿನಿಮಾ ನೋಡೇ ನೋಡ್ತಾರೆ. ಬೆಳವಣಿಗೆ ಯಾವುದಾದ್ರೂ ಇರ್ಬೋದು ಸರ್, ಬಟ್ ಸಿನಿಮಾ ಯಾರ ಮನೆ ಆಸ್ತಿನೂ ಅಲ್ಲ ಸರ್. ಎಲ್ಲರ ಸೊತ್ತು, ಆಮೇಲೆ ಎಲ್ಲರ ಶ್ರಮ. ಯಾರು ಒಂದು ಸಿನಿಮಾ ತಡೆಯೋಕ್ಕಾಗಲ್ಲ, ಸಿನಿಮಾ ರಿಲೀಸ್ ಆಗೇ ಆಗ್ತದೆ. ಇವಾಗ ಮೊನ್ನೆ ಎಲ್ಲ ಒಂದು ಕಲ್ಕಿ ರಿಲೀಸ್ ಆಯಿತು, ಎಕ್ಸ್ಟ್ರಾಡಿನರಿ ಕಲೆಕ್ಷನ್ ಬಂತಲ್ಲ, ಯಾರು ತಡೆದ್ಬಿಟ್ರು? ಹಂಗೆ ಮೊನ್ನೆ ಇನ್ನೊಂದು ಸಿನಿಮಾ ರಿಲೀಸ್ ಆಯಿತು ನಿನ್ನೆ, ಸ್ವಲ್ಪ ರಿಪೋರ್ಟ್ ಹಂಗೆ ಹಿಂಗೆ ಇದ್ದಿದ್ದಕ್ಕೆ ಹೋಗಲಿಲ್ಲ ಅಷ್ಟೇ ಸರ್. ಅದು ಬಿಟ್ಟರೆ ಯಾರ ಕೈಲೂ ತಡೆಯೋ ಶಕ್ತಿನೂ ಇಲ್ಲ, ಗೆಲ್ಲಿಸೋ ಶಕ್ತಿ ಯಾರ ಕೈಲೂ ಇಲ್ಲ, ಸೋಲ್ಸೋ ಅಂತ ಅಧಿಕಾರ ಯಾರ ಕೈಲೂ ಇಲ್ಲ ಸರ್. ಪ್ರಯತ್ನಗಳು ಕರೆಕ್ಟಾಗಿದ್ದರೆ ಖಂಡಿತವಾಗ್ಲೂ ಸಿನಿಮಾ ಗೆದ್ದೇ ಗೆಲ್ಲುತ್ತೆ sir.
Thank you sir.
Thank you. Thank you.